ಹೆಸರು ಕಾಳಲ್ಲಿ ಪಲ್ಯ ಸಾಂಬಾರಲ್ಲದೆ ಪಲಾವ್ ಕೂಡ ಮಾಡ್ಕೊಳ್ಬೋದು ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಬನ್ನಿ ಇವತ್ತಿನ ಡಿಫ್ರೆಂಟ್ ಆಗಿರುವ ಪಲಾವ್ ನೋಡ್ಕೊಂಬರೋಣ ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ಇದಕ್ಕೆ ಒಂದು ಪೇಸ್ಟ್ ಬೇಕಾಗುತ್ತೆ ಮೊದಲಿಗೆ ಒಂದು ಚಮಚದಷ್ಟು ಕಾಳನ್ನು ಹಾಕ್ಕೊಂಡಿದ್ದೀನಿ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ ಮೂರಿಂದ ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ ಒಂದು ಬಿಲ್ಲೆ ಗಾತ್ರದ ಚಕ್ಕೆ ಬೆಳ್ಳುಳ್ಳಿ ಬಿಟ್ಟು ಹಾಕಿದ್ದೀನಿ ಒಂದು ಗೆಡ್ಡೆ ಒಂದು ಬಿಲ್ಲೆ ಗಾತ್ರದ ಶುಂಠಿನ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ ಈಗ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಈಗ ಇದಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ತೆಂಗಿನಕಾಯಿ ತುರಿ ಬೇಕಂದರೆ ಹಾಕ್ಕೊಳ್ಳಿ ಇಲ್ಲಾಂದರೆ ಆಪ್ಷನಲ್ಲು ಸ್ವಲ್ಪ ನೀರನ್ನು ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇದೆಲ್ಲದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬರೋಣ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುವ ರುಚಿ ಕೊಡುತ್ತೆ ಪಲಾವ್ ನೋಡಿ ಈ ಪೇಸ್ಟ್ ರೆಡಿ ಆಯಿತು ನೀವು ಹೆಸರು ಕಾಳಲ್ಲಿ ಯಾವತ್ತೂ ಪಲಾವ್ ಮಾಡಿಲ್ಲ ಅಂದರೆ ಈ ವಿಡಿಯೋ ನೋಡಿ ಒಂದು ಸಲ ಮಾಡಿ ತುಂಬ ರುಚಿಕರವಾಗಿರುತ್ತೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿನ ಹಾಕಿದ್ದೀನಿ ಒಂದು ಪಲಾವ್ ಎಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಹೆಸರು ಕಾಳನ್ನು ತೊಳೆದು ಒಂದು ಬೌಲ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು ನಿಮಿಷಗಳ ಕಾಲ ಈ ಎಣ್ಣೆಲಿ ಈ ಒಂದು ಹೆಸರು ಕಾಳನ್ನು ಫ್ರೈ ಮಾಡಿಕೊಂಡಾದ ಮೇಲೆ ನಾವು ರುಬ್ಬಿರುವ ಪೇಸ್ಟನ್ನು ಹಾಕ್ಕೊಳ್ಳೋಣ ಇದು ಹಸಿ ಅಂಶ ಹೋಗ್ಬೇಕು ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಬೇಕು ಯಾಕಂದ್ರೆ ನಾವಿಲ್ಲಿ ಯಾವುದು ಫ್ರೈ ಮಾಡಿ ಹಾಕಿಲ್ಲ ಹಸಿದಾಗಿ ಹಾಕಿರೋದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈಗ ನೋಡಿ ಗ್ರೇವಿ ರೆಡಿ ಇದೆ ಈಗ ತೊಳೆದ ಇಟ್ಟಿರುವ ಎರಡು ಗ್ಲಾಸ್ ಅಕ್ಕಿನ ಹಾಕೊಳ್ತಾ ಇದ್ದೀನಿ ಅಕ್ಕಿ ಮೆಜರ್ಮೆಂಟ್ ಅಲ್ಲಿ ನೀರನ್ನು ಕೂಡ ಹಾಕೊಳ್ಳೋಣ ನಾಲ್ಕು ಗ್ಲಾಸ್ ನೀರನ್ನು ಮೆಜರ್ ಮಾಡಿ ಹಾಕಿದ್ದೀನಿ ಇದನ್ನ ನೋಡಿ ಕೈ ಅಳತೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ ಈ ರೀತಿ ಕೈ ಅಳತೆ ಮೂರನೇ ಗಣ್ಣಲ್ಲಿ ಕೈ ಅಳತೆಯಲ್ಲಿ ನಾನು ಇಟ್ಕೊಳ್ತಾ ಇದ್ದೀನಿ ನೋಡಿ ಕರೆಕ್ಟಾಗಿ ಉದ್ರುದ್ರಾಗಿ ಬರುತ್ತೆ ಇಷ್ಟು ಕೈ ಅಳತೆ ಇಟ್ಟರೆ ಈಗ ಇದನ್ನ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದು ನೀರು ಕುದಿ ಬರೋವರೆಗೂ ಈ ಒಂದು ಪ್ಲೇಟ್ ಅನ್ನು ಮುಚ್ಕೊಂಡ್ಬಿಡೋಣ ಒಂದೆರಡು ಮೂರು ನಿಮಿಷ ಈ ರೀತಿ ಮುಚ್ಚಿ ನೀರು ಈ ರೀತಿ ಕುದಿಬೇಕು ಪಲ್ಯ ಹಾಕಿರುವ ಈ ಒಂದು ನೀರು ಚೆನ್ನಾಗಿ ಕುದ್ದಾದ್ಮೇಲೆ ಮತ್ತೆ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ನಂತರ ಕ್ಯಾಪನ್ನು ಮುಚ್ಚಿ ಒಂದೇ ಒಂದು ವಿಶಿಲ್ ತಗೊಳ್ಬೇಕು ಇದನ್ನು ಕ್ಯಾಪನ್ನು ಮುಚ್ಚಿ ಒಂದು ವಿಶಿಲ್ ತಗೊಂಡಾದ್ಮೇಲೆ ಇವಾಗ ಓಪನ್ ಮಾಡ್ತಾ ಇದ್ದೀನಿ ಪಲಾವ್ ತುಂಬ ಚೆನ್ನಾಗಿ ರೆಡಿಯಾಗಿದೆ ಡಿಫ್ರೆಂಟ್ ಆಗಿರುತ್ತೆ ರುಚಿ ನೀವು ಹೆಸರು ಕಾಳಲ್ಲಿ ಪಲ್ಯಗಳು ಬಸ್ ಮತ್ತೆ ಮತ್ತು ಗ್ರೇವಿಗಳು ಮಾಡಿ ತಿಂದಿರ್ತೀರಾ ಈ ರೀತಿ ಪಲಾವಲ್ಲಿ ಹಾಕಿ ಇದೇ ವಿಧಾನದಲ್ಲಿ ಮಾಡಿ ಮತ್ತೆ ಮಾಡಿ ತಿಂತೀರಾ ತುಂಬ ರುಚಿಕರವಾಗಿರುತ್ತೆ ನೋಡಿ ಇವಾಗ ಪಲಾವ್ ಉದ್ರುದ್ರಾಗಿ ರೆಡಿಯಾಗಿದೆ ನಿಮಗೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನು ಮೆತ್ತಗಾಗಿ ಬರುತ್ತೆ ಬೇಕಿದ್ರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿದರೆ ಸ್ವಲ್ಪ ಮೆತ್ತಗೆ ಬರುತ್ತೆ ಹೆಸರುಕಾಳು ಅಕ್ಕಿ ಜೊತೆಗೆ ಚೆನ್ನಾಗಿ ಬೆಂದಿದೆ ತಿನ್ನುವಾಗ ತುಂಬ ರುಚಿ ಕೊಡುತ್ತೆ ಇವಾಗ ಹದವಾಗಿ ಇದೆ ನೋಡಿ ನಾನು ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಬೆಳಗಿನ ತಿಂಡಿಗೆ ಈ ಚಳಿ ಇರೋ ಟೈಮಲ್ಲಿ ಮಾತ್ರ ಇಂಥ ಒಂದು ಸಿಂಪಲ್ ರೆಸಿಪಿ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಟ್ಟು ತಿಂತೀರಾ ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಸಿಂಪಲ್ ಆಗಿರುವ ಕಾಳಿನ ಪಲಾವ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ ಅಲ್ಲಿವರೆಗೂ ಧನ್ಯವಾದಗಳು